ಇವತ್ತು ನಿಮ್ಮೆಲ್ಲರನ್ನ ಸೇರಿಸಿರೋ ಉದ್ದೇಶ ಇಷ್ಟೇ. ನಮ್ಮ Bhadra ಜಲಾಶಯ ಸುತ್ತಮುತ್ತ ಧಾರಾಕಾರವಾಗಿ ಮಳೆ ಸುರಿದೋಗ್ತೈತೆ. ಅದರ ಪ್ರತಿಯಾಗಿ ಜಲಾಶಯ ಯಾವಾಗ ಬೇಕಾದ್ರೂ ಭರ್ತಿ ಆಗೋ ಸಾಧ್ಯತೆ ಐತೆ. ಕ್ರಸ್ಟ್ ಗೇಟ್ ಮುಖಾಂತರ ನೀರನ್ನು ಹರಿಸ್ತೀವಿ ಅಂತ ಹೇಳ್ಬಿಟ್ಟು Bhadra ಜಲಾಶಯದ ಅಧಿಕಾರಿಗಳೆಲ್ಲ ಹೇಳವ್ರೆ. ಪ್ರತಿಯಾಗಿ ನೀವು Bhadra ನದಿ ತಗ್ಗು ಪ್ರದೇಶಗಳಲ್ಲಿ ದನ ಮೇಯ್ಸಕ್ಕೆ ಹೋಗೋದು, ದನ ನೀರು ಕುಡ್ಸಕ್ಕೆ ಹೋಗೋದು, ಬಟ್ಟೆ ಒಗೆಯೋದು, ಮೀನು ಹಿಡಿಯಕ್ಕೆ ಹೋಗೋದು ಅಥವಾ ಇನ್ನಿತರ ಚಟುವಟಿಕೆ ಮಾಡಕ್ಕೆ ಹೋಗೋದು, ಅವನ್ನೆಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರನ್ನ ಇಲ್ಲಿ ಕರೆಸ್ಕೊಂಡಿದ್ದೀವಿ. ಅದನ್ನು ನಮ್ಮ ಪಟೇಲರು ಇನ್ನೂ ಕೂಲಂಕುಷವಾಗಿ ಹೇಳ್ತಾರೆ. ಅಷ್ಟೇ ಅಲ್ಲ, ನಮ್ಮ ಪೊಲೀಸ್ನವರು ಬಂದಿದ್ದಾರೆ, ಅವರು ಏನು ಮಾಡಬೇಕು ಏನು ಮಾಡಬಾರ್ದು ಅದ್ರ ಬಗ್ಗೆ ಹೇಳ್ತಾರೆ ನಿಮಗೆ. ಪಟೇಲ್ರೆ, ಏನು ಹೇಳ್ಬೇಕು ಅದನ್ನ ಬೇಗ ಬೇಗ ಸರ ಸರ ಹೇಳಿ ಮುಗಿಸ್ರಿ ಅತ್ಲಾಗೆ. ನಮಗೆ ಈ ಮಳೆ ಬಂತು ಅಂತಂದ್ರೆ ಒಂಥರ ಮೈಯೆಲ್ಲ ಚಳಿ ಆಗದಂಗೆ ಆಗುತ್ತೆ. ರಕ್ತ ಪರಿಚಲನೆ ಆಗ್ಬೇಕು ಅಂತಂದ್ರೆ ಒಂದ್ ಕಡೆ ಕೂತ್ರೆ ಆಗಲ್ಲ, ಅತ್ಲಾಗ ಇತ್ಲಾಗ ಓಡಾಡ್ಬೇಕು, ಇಲ್ಲ ಚಳಿ ಕಾಸ್ಕೋಬೇಕು. ಊರಲ್ಲೆಲ್ಲ ಒಂದಾರಿ ಆದ್ರೆ ಈಗ ನಮ್ಮ Kariyappa ಒಂದೇ ಒಂದಾರಿ. ಸುಮ್ಮನೆ ಕುತ್ಕೊಳ್ಳಲ್ಲ, ನಿಮ್ಮನ್ನ ಯಾಕೆ ಕರ್ಸಿದೀವಿ ಅಂತ ಒಂಚೂರು ಹೇಳ್ತೀವಿ ಅತ್ಲಾಗೆ. ಒಂದ್ 5 ನಿಮಿಷ ಸಮಾಧಾನ ಕುತ್ಕೊಳ್ಳಪ್ಪ ನೀನು. ಎಲ್ಲ ನಾವು ಹೋಗ್ಲಿ, ನಂದಲ್ಲಿ ಇಡ್ಲಿ ಕಡುಬು ಅಂತ ಹೇಳ್ಬಿಟ್ಟು ಶುರು ಹಚ್ಕೊಂಡ್ಬಿಡ್ತಾನೆ. ಮನೆಯಾಗೂ ಹಿಂಗೆ, ಎಲ್ಲೋದ್ರು ಹಿಂಗೆ. ಇಲ್ಲ ನಾ ಸುಮ್ಮನೆ ಇರಲ್ಲ ಕರಿಯ. ಯಾಕಂಗ್ ಮಾತಾಡ್ದಿ ಅಡ್ಡದಿಡ್ಡಿ? ಪಟೇಲ್ರು ಮಾತಾಡ್ತಾರೆ, ತಿಮ್ಮೇಗೌಡರು ಮಾತಾಡ್ತಾರೆ, ಪೊಲೀಸ್ನವರು ಮಾತಾಡ್ತಾರೆ, ಸುಮ್ಮನಿರಲ್ಲ ಬಾಯಿ ಮುಚ್ಕೊಂಡು ಅವ್ರು ಹೇಳ್ತಾರೆ, ಏನ್ ಹೇಳ್ತಾರೆ ಕೇಳ್ಕೊಂಡು. ಆಯ್ತು ಬಿಡಮ್ಮ, ಏನು ಮಾತಾಡಲ್ಲ ಪಟೇಲ್ರೆ. ಸರಿ ಆಯ್ತು, ನೀವು ಶುರು ಹಚ್ಕೊಳ್ರಿ. ಪುಟ್ರಂಗಜ್ಜಿ, ನಿನ್ನ ಮಗನ್ನ ಸುಮ್ಮನಿರ್ಸಕ್ಕೆ ನೀನೇ ಸರಿ ಕಣ್ ಪುಟ್ರಂಗಜ್ಜಿ. ನಮ್ಮ ಮಾತೊಂದು ಕೇಳಲ್ಲ ಅತ್ಲಾಗೆ. ನೀನ್ ಬಂದಿದ್ಯಲ್ಲ, ಸರಿ ಆಯ್ತು ಬಿಡತ್ಲಾಗೆ. ವಿಚಾರ ಇಷ್ಟೇ ಕಣ್ರಮ್ಮ. ಊರಲ್ಲಿ ಊರು ಸುತ್ತಮುತ್ತ, ಜಿಲ್ಲೆ ತಾಲೂಕು ಸುತ್ತಮುತ್ತ ಧಾರಾಕಾರವಾಗಿ ಮಳೆ ಸುರಿದೋಗ್ತೈತೆ. ಶಿವಮೊಗ್ಗ, ಹುಲಿಕಲ್ಲು, ಆಗುಂಬೆ, ಭದ್ರಾವತಿ, ಈ ಕಡೆ ಶೃಂಗೇರಿ, NR Pura, Koppa, Thirthahalli, ಇವಾಗ ಸುತ್ತಮುತ್ತ ಜೋರಾಗಿ ಧಾರಾಕಾರವಾಗಿ ಮಳೆ ಸುರಿದೋಗ್ತೈತೆ. ಕೆರೆ ಕಟ್ಟೆಗಳು ತುಂಬದ ಬತ್ಲಾಗೆ. ನಮ್ಮ Bhadra ಜಲಾಶಯ ಇದಲ್ಲ, ಅದಕ್ಕೂ ಅಷ್ಟೇ ಧಾರಾಕಾರ ಮಳೆ ಆಗಿ ಸುಮಾರು ಒಂದು 172 ಅಡಿ ನೀರು ಬಂದೈತೆ. ಇನ್ನೊಂದು 10-12 ಅಡಿ ಬಂತು ಅಂತಂದ್ರೆ Bhadra ಜಲಾಶಯ ಇದೆ crust gate ಮುಖಾಂತರ ನದಿಗೆ ನೀರು ಹರಿಸ್ತಾರೆ ಅಂತ ಹೇಳ್ಬಿಟ್ಟು Bhadra ಜಲಾಶಯ ಅಧಿಕಾರಿಗಳೆಲ್ಲ ಹೇಳಿದ್ರೆ. ಬರೇ ಬಾಯಿ ಮಾತೆಲ್ಲ ಹೇಳಿಲ್ಲ, ಪತ್ರ ಎಲ್ಲ ಬರೆದ್ಬಿಟ್ಟು ಈ ನ್ಯೂಸ್ ಪೇಪರ್ನಾಗೆಲ್ಲ ಪ್ರಕಟಣೆ ಹೊರಡಿಸಿದ್ದಾರೆ. ಹಂಗಾಗಿ ಇಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ಸಭೆನೂ ಮಾಡ್ರಿ ಅಂತ ಹೇಳಿ ನಮಗೆ ಪತ್ರನೂ ಬರ್ದಿದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಇಷ್ಟೇ, ನೀವು ಈ ನದಿ ತಟ್ಟದಲ್ಲಿ ಹೋಗ್ಬಿಟ್ಟು ಬಟ್ಟೆ ತೊಳೆಯೋದು, ದನ ಮೇಯ್ಸೋದು, ದನಗಳು ನೀರು ಕುಡ್ಸೋದು, ನದಿ ಬುಡದಲ್ಲಿ ಹುಲ್ಲು ಬೆಳೆದಿದೆ ಅಂತ ಹೇಳ್ಬಿಟ್ಟು ಹುಲ್ಲು ಕೊಯ್ಯಕ್ಕೆ ಹೋಗೋದು, ಇವನ್ನೆಲ್ಲ ಮಾಡಬಾರ್ದು ನೀವು. ಇನ್ನಿತರ ಚಟುವಟಿಕೆಗಳೆಲ್ಲ ಅವನ್ನೆಲ್ಲ ಹೋಗಿ ಕಾರ್ ತೊಳೆಯೋದು, ವ್ಯಾನ್ ತೊಳೆಯೋದು, ಬಸ್ ತೊಳೆಯೋದು, ಇವನ್ನೆಲ್ಲ ಹೋಗಿ ಮಾಡಬಾರ್ದಮ್ಮ. ನದಿಗೆ ಯಾವಾಗ ಬೇಕಾದ್ರೂ ನೀರು ಬಿಡ್ತಾರೆ. ನೀವು ನದಿ ತಟದಿಂದ ದೂರ ಇರಬೇಕು. ಆಮೇಲೆ ನದಿ ಬಟ್ಟೆಲಿ ಜಮೀನು ಐತೆ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಕುತ್ಕೊಳ್ಳೋದು. ನದಿ ಸುತ್ತಮುತ್ತ ಯಾರು ವಾಸ ಮಾಡ್ತಿದ್ರ ಅವರೆಲ್ಲ ಸುರಕ್ಷಿತ ಪ್ರದೇಶಗಳಿಗೆ ನೀವು ಹೋಗ್ಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತಿದ್ದೀನಿ. ಎಲ್ಲ ನಿಮ್ಮ ಸುರಕ್ಷತಾ ದೃಷ್ಟಿಯಿಂದನೇ ನಾನು ಹೇಳ್ತಾ ಇರೋದು. ದಯವಿಟ್ಟು ನನ್ನ ಮಾತು ಕೇಳ್ರಿ. ಆಯ್ತು ಕಣ್ರಿ ಪಟೇಲ್ರೆ, ನಾವೇನು Bhadra ನದಿ ದಡಕ್ಕೇನು ಹೋಗಲ್ಲ. ಹೂವು ಕೊಯ್ಯಕ್ಕೆ ಮನೆ ಹೇಳ್ತಾರಲ್ಲ, ದನ ತೊಳೆಯೋಕೆ, ಎಮ್ಮೆ ತೊಳೆಯೋಕೆ, ಬಟ್ಟೆ ಗಿಟ್ಟೆ ಒಗೆಯೋಕೆ ನಾವೇನು ಹೋಗಲ್ಲ.
ಹ್ಞೂ ಸ್ವಾಮಿ, ನಾವೇ ಹೋಗಲ್ಲ ಬಿಡ್ರಿ ಅತ್ಲಾಗೆ. ಧಾರಾಕಾರ ಮಳೆಲಿ ನಾವೆಲ್ಲ ಹೋಗೋಣ ನೋಡ್ರಿ ಹೊಳೆ ತಕ್ಕೆ. ಹೊಳೆ ನೋಡ್ರೆ ತುಂಬ ಅಡಿಯಂಗೆ ಕಾಣ್ತೈತೆ ಅತ್ಲಾಗೆ. Bhadra ಜಲಾಶಯನೂ ಅಷ್ಟೇ ತುಂಬ ಐತೆ ಅಂತ ನಾವು ಆವಾಗವಾಗ ಟಿವಿಯಾಗೆ ನ್ಯೂಸ್ನಾಗ ನೋಡ್ತಿರ್ತೀವಿ. Dam ತುಂಬಕ್ಕೆ ಇನ್ನೇನು 10 ಅಡಿ ಬಂದ್ರೆ ನೀರು ಸಾಕು. 40 ವರ್ಷದಲ್ಲಿ ಇದೇ ಮೊದಲನೇ ವರ್ಷ. 40 ವರ್ಷ ಇತಿಹಾಸದಲ್ಲಿ ಇಷ್ಟು ಬೇಗ, ಅದು ಜುಲೈ ತಿಂಗಳಲ್ಲಿ ತುಂಬ್ತೈತೆ ಅಂತ ಹೇಳ್ಬಿಟ್ಟು ಪತ್ರಿಕೆಗಳೆಲ್ಲ ವರದಿ ಆಗೈತೆ. ನಾವು ಅಲ್ಪ ಸ್ವಲ್ಪ ಪೇಪರ್ ಓದ್ಕೊಂಡಿದ್ದೀವಿ, ಓದ್ತಿರೋನ್ನ ಕೇಳಿ ತಿಳ್ಕೊಂಡಿದ್ದೀವಿ ಪಟೇಲ್ರೆ. ಆಯ್ತು, ನಾವೇನು ನದಿ ಬಟ್ಟೆ ತಕ್ಕೇನು ಹೋಗಲ್ಲ. ಆಮೇಲೆ ಹಾಂ ಹಾಂ ನೋಡ್ರಿ, ಡ್ಯಾಮಲ್ಲಿ ನೀರು ಬಿಡ್ತು ಅಂತ ಹೇಳ್ಬಿಟ್ಟು ಆ ಹೊಳೆ ಬದಿ ಸಾಲಲ್ಲಿ ನಿಂತು ಮೀನುಗಳು ಮ್ಯಾಲಿಂದ ಬೀಳ್ತಾವಲ್ಲ, ಅವನ್ನೆಲ್ಲ ತಕೊಂಬರಕ್ಕೆ ಹೋಗೋದು, ಅಂಥವನ್ನೆಲ್ಲ ನೀವು ಮಾಡಂಗಿಲ್ಲ. ಅಂಥವನ್ನೆಲ್ಲ ಮಾಡಿದ್ರೆ ಪೊಲೀಸ್ನವರು ನೋಡ್ರಿ ನಿಮ್ಮೆಲ್ಲ ಸೂಕ್ತ ಕ್ರಮ ಜರುಗಿಸ್ತಾರೆ. ನನಗೆ ಮೊದಲನೇ ಸರಿ ಬಂದಾಗ ಅದನ್ನೇ ಹೇಳಿದ್ದು. ಬರೀ ಹರಿಯೋ ನೀರಿಗೆ ಈಜೊಡ್ಕೊಂಡು ಹೋಗಿ ಮೀನು ಹೊತ್ಕೊಂಡ್ಬರ್ತಾರಲ್ಲ, ಅವನ್ನೆಲ್ಲ ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಸರಾಸರಿ ನಮಗೆ ಹೇಳಿದ್ದಾರೆ. ಅದೇ ಮುಖ್ಯ ಉದ್ದೇಶ ನಮಗೆ. ನೀವು ಅದನ್ನೆಲ್ಲ ಮಾಡಲ್ಲ ಅಂತ ನಾನು ನಂಬಿದ್ದೀನಿ ನಿಮ್ಮನ್ನ. ನೋಡ್ರಿ, ನನ್ನ ಮುಖ್ಯ ಉದ್ದೇಶ ನೀವು ಯಾರು ನದಿ ಬಟ್ಟೆಗೆ ಹೋಗಬಾರ್ದು. ಆಯ್ತು ಆಯ್ತು ಬಿಡ್ರಿ ಪಟೇಲ್ರೆ, ನೀವು ಹೇಳಿದ್ಮೇಲೆ ಮುಗಿದೋಯ್ತು ಅತ್ಲಾಗೆ. ನಾವಂತೂ ಹೋಗಲ್ಲ, ನಮ್ಮ ಸಾಹೇಬ್ರಂತೂ ಹೋಗಲ್ಲ. ಹಾಂ, ಬಶೀರ್ ಸಾಹೇಬ್ರೆ ನೋಡ್ರಿ, ನೀವೇನಾರು ಹೋಗಿರ ನಮ್ಮ ಪರಮೇಶ್ವರನವ್ರು ಅಷ್ಟೇ ದೂರದಿಂದ ನಿಂತ್ಕೊಂಡು ಖುಷಿ ಪಡ್ತಾರೆ. Dam ಗೇಟು ಇನ್ನೇನು ಎತ್ತಕ್ಕೆ ಇನ್ನೊಂದು 10 ಅಡಿ ನೀರು ಬೇಕು. 10 ಅಡಿ ನೀರು ಬಂತು ಅಂತಂದರೆ ಬಂದೇ ಬರ್ದು ಬಿಡ್ರಿ. ಅದರಲ್ಲೇನು, ಈ ಜುಲೈ ತಿಂಗಳಲ್ವಾ, ಈ ಜುಲೈ 20, 25ಕ್ಕೆಲ್ಲ ಬಂದುಬಿಡುತ್ತೆ, ಬಂದು Dam ತುಂಬಿಡುತ್ತೆ. ಪ್ರವಾಸಿಗರನ್ನ ನೋಡ್ರಿ, ಅವರು ಬಂದು ಬಾಟ್ಲಿ ಅವು ಇವೆಲ್ಲ ಎಸ್ದು ಹೋಗ್ತಾರೆ ಅತ್ಲಾಗೆ, ನಮ್ಮೂರ್ನ ಹಾಳು ಮಾಡಿ ಹೋಗ್ತಾರೆ. ನೀವು ಅದ್ರ ಬಗ್ಗೆ, ಸ್ವಚ್ಛತೆ ಬಗ್ಗೆ ನೀವು ಒಂಚೂರು ಗಮನ ವಹಿಸ್ಬೇಕು. ಪೊಲೀಸ್ನರೇ, ಪೊಲೀಸ್ ಸಾಹೇಬ್ರುಗಳೇ, ನೀವು ಅದ್ರ ಬಗ್ಗೆ ಒಂಚೂರು ಗಮನ ವಹಿಸ್ಬೇಕು. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಅತ್ಲಾಗೆ. ಅದ್ರ ಮೇಲೆ ನಿಂತ್ಕೊಂಡು ಸೆಲ್ಫಿ ತಗೊಳ್ಳೋದು, ಒಳೆ ದಡಕ್ಕೆ ಹೋಗಿ ಸೆಲ್ಫಿ ತಗೊಳ್ಳೋದು ಇವೆಲ್ಲ ಮಾಡ್ತಾರೆ. ನೀವು ಎಷ್ಟು ಸರಿ ಹೇಳಿದ್ರು ಕೇಳೋದೇ ಇಲ್ಲ. ಕೊನೆಗೆ ಸತ್ತೋಗ್ಬಿಡ್ತಾರೆ ನೀರಿಗೆ ಬಿದ್ದು. ಅವಾಗಬಾರ್ದು. ನಂದೊಂದು ರಿಕ್ವೆಸ್ಟ್ ಅದು. ಪಟೇಲ್ ಸಾಹೇಬ್ರೆ, ನಮ್ದುಗೆ ಒಂದು ರಿಕ್ವೆಸ್ಟ್ಗೆ ಐತೆ. ಹೊಳೆದು ಬದಿಯಲ್ಲಿ ಹೋಗಿ ತುಂಬಾ ಅಂಗಡಿಗಳು ಇಟ್ಕೊಳ್ತಾರೆ. ಬೋಂಡಾದು ಅಂಗಡಿ, ದೋಸೆದು ಅಂಗಡಿ, ಇಡ್ಲಿದು ಅಂಗಡಿ, ಜೋಳದು ಸೇರಿದಂತೆ ಇನ್ನೂ ನಾನಾ ಥರದ್ದು ಅಂಗಡಿಗೆ ಇಟ್ಕೊತಾರೆ. ಜನ ಜಂಗುಳಿ ಜಾಸ್ತಿಗೆ ಆಗ್ತದೆ. ನೂಕು ನುಗ್ಲಿಗೆ ಜಾಸ್ತಿ ಐತೆ. ತುಂಬ ದೂರದಿಂದಾಗೆ ಬಂದಿರ್ತಾರಲ್ಲ ಅವರು, ಕಾರ್ಗೆ, ಬಸ್ಗೆ, ಲಾರಿಗೆ ತಗೊಂಡ್ಗೆ ಬಂದಿರ್ತಾರೆ. ಅಲ್ಲಿ ಪಾರ್ಕಿಂಗ್ಗೆ ತುಂಬ ಸಮಸ್ಯೆ ಆಗ್ತದೆ. ಹಂಗಾಗಿ ನೀವು ಏನು ಮಾಡ್ತೀರಿ ಅಂತಂದರೆ ನಮಗೆ ಅಂಗಡಿನ ದೂರ ಇಟ್ಕೊಳ್ಳೋಕ್ಕೆ ಅವಕಾಶ ಮಾಡಿಗೆ ಕೊಡಬೇಕು. ಇಲ್ಲಾಂತಂದರೆ ತುಂಬ ನೂಕು ನುಗ್ಲಿಗೆ ಆಗಿ ಜನಜಂಗುಳಿಗೆ ಆಗೋದು, ಚೈನು ಕಳ್ತನ, ಪರ್ಸ್ ಕಳ್ತನ, ಈ ಥರ ಕಳ್ತನಗಳಿಗೆ ಜಾಸ್ತಿಗೆ ಆಗ್ತದೆ. ಹಾಗಾಗಿ ನೀವು ಪ್ರವಾಸಿಗರದ್ದು ಬರ್ತಾರಲ್ವ, ಅವ್ರದ್ದು ವಾಹನಗಳನ್ನ ತುಂಬ ದೂರದಲ್ಲಿ ನಿಲ್ಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಪಟೇಲ್ರೆ, ಪೊಲೀಸ್ನವ್ರದ್ದಕ್ಕೆ ನಮ್ಮದಕ್ಕೆ ಇದು ತುಂಬ ರಿಕ್ವೆಸ್ಟ್ ಇದೆ. ಇದರಿಂದ ಎಷ್ಟೋ ಜನಗಳ್ದು ಮಾನಹಾನಿ, ಪ್ರಾಣಹಾನಿ, ದುಡ್ಡು ಕಳ್ತನ ಆಗದಂಗೆ ನೀವು ಕಾಪಾಡಬೇಕು ಪೊಲೀಸ್ ಸಾಹೇಬ್ರೆ.
ಬಶೀರ್ ಅವರೇ, ನಮ್ಮದು ಮುಖ್ಯ ಉದ್ದೇಶ ಅದೇ, ಜನರ ಮಾನಹಾನಿ ಆಗೋದು, ಜನರ ಸೇವೆ ಮತ್ತು ರಕ್ಷಣೆ ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತೆ. ನೀವು ಹೇಳ್ದಂಗೆ ನಾವು ಒಪ್ಕೊಳ್ತೀವಿ. ಜಲಾಶಯ ಭರ್ತಿ ಆದಾಗ ಹೊರಗಡೆ ನೀರು ಬಿಡ್ತಾರೆ, ಅದನ್ನು ನೋಡಲಿಕ್ಕೆ ಪ್ರವಾಸಿಗರು ರಾಜ್ಯದ ನಾನಾ ಭಾಗಗಳಿಂದ ಬರ್ತಾರೆ, ಒಪ್ಕೊಳ್ತೀವಿ. ಸೊ ನಾವು ಎಷ್ಟರ ಮಟ್ಟಿಗೆ ನಾವು ಜನಗಳನ್ನ ಕಾಪಾಡಬೇಕು ಅಥವಾ ನೀವು ಹೇಳ್ದಂಗೆ ಚೈನ್ ಸ್ನ್ಯಾಚಿಂಗ್ ಆಗಿರ್ಬೋದು, ಪರ್ಸ್ ಕಳ್ತನ ಆಗಿರ್ಬೋದು, ಅವನ್ನೆಲ್ಲ ನಾವು ಕೂಡ ತಡೆಗಟ್ಟಲಿಕ್ಕೆ ಪ್ರಯತ್ನ ಪಡ್ತೀವಿ. ಈ ಸರಿ ಸೆಲ್ಫಿ ಯಾರ್ಯಾರು ತಗೊಳ್ತಾರೋ ಅವರಿಗೆ ಸುಮಾರು 500 ರೂಪಾಯಿ ದಂಡ ಕೂಡ ಸ್ಪಾಟಲ್ಲೇ ವಿಧಿಸಬೇಕು ಅಂತ ಹೇಳ್ಬಿಟ್ಟು ನಾವು ಆರ್ಡರ್ ಕೂಡ ಮಾಡಿಸಿದ್ದೀವಿ. ಹಾಗಾಗಿ ಜಲಾಶಯದ ಸುತ್ತಮುತ್ತ ಯಾರಾದರೂ ಫೋನನ್ನು ಯೂಸ್ ಮಾಡಿದ್ರೆ, ಸೆಲ್ಫಿ ತಗೊಳ್ಳೋದು ಅವನ್ನೆಲ್ಲ ಮಾಡ್ತಾಯಿದ್ರೆ ನಿಜವಾಗ್ಲೂ ನಾವು ಅವ್ರ ಮೇಲೆ ದಂಡ ಹಾಕೋದನ್ನು ಕೂಡ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೀವು ತಲೆ ಕೆಡಿಸ್ಕೊಬೇಡ್ರಿ. ಇನ್ನೊಂದು ಕೂಡ ಅಷ್ಟೇ, ನಾವು ಪ್ರತಿ ಸರಿ ಹೇಳಿದಾಗೆಲ್ಲ ದೂರದಿಂದ ಬಂದು ಬಾಗಿನೆಲ್ಲ ಅರ್ಪಣೆ ಮಾಡ್ತಾರೆ. ಸೊ ಡ್ಯಾಮಿಂದ ಸುಮಾರು 1-2 ಕಿಲೋಮೀಟರ್ ದೂರದಲ್ಲೇ ಬಸ್ಸು ಲಾರಿನೆಲ್ಲ ಪಾರ್ಕ್ ಮಾಡಿಬಿಟ್ಟು ನಡ್ಕೊಂಡೇ ಬಂದು ರೈತರು ಆಗಲಿ ಅಥವಾ ಬೇರೆ ಸಮಾಜದವರಾಗಲಿ ಬಂದ್ಬಿಟ್ಟು ಬಾಗಿನ ಅರ್ಪಣೆ ಮಾಡಬೇಕು. ಆ ಥರ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಇದರಿಂದ ಟ್ರಾಫಿಕ್ ಕೂಡ ನಾವು ಅವಾಯ್ಡ್ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮುಖ್ಯ ಉದ್ದೇಶ ಇಷ್ಟೇ ನಮ್ಮದು. ನೀವು ಯಾರು ಕೂಡ Bhadra ನದಿ ದಡಕ್ಕೆ ಹೋಗ್ಬಿಟ್ಟು ಅಲ್ಲಿ ಅನಾವಶ್ಯಕ ಕೂರೋದು, ಸ್ನಾನ ಮಾಡೋದಾಗಲಿ, ಕಾರ್ ವಾಶ್ ಮಾಡೋದಾಗಲಿ, ಅಥವಾ ಹುಲ್ ಕುಯ್ಯೋದಾಗಲಿ, ದನ ತೊಳೆಯೋದಾಗಲಿ, ಬಟ್ಟೆ ಒಗೆಯೋದಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿ ಚಟುವಟಿಕೆಗಳನ್ನು ನೀವು ಮಾಡಬಾರ್ದು ಅಂತ ನಾವು ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಜೀಪ್ಗೆ ಹಾರನ್ನು ಕಟ್ಕೊಂಡು ನಾವೆಲ್ಲ ಕಡೆ ಅದನ್ನ ಹೇಳ್ತಾ ಇದ್ದೀವಿ. ಈ ನಮ್ಮ ಪೊಲೀಸ್ ಇಲಾಖೆ ಅನೌನ್ಸ್ಮೆಂಟಿಗೆ ನೀವೆಲ್ಲ ಗೌರವ ಮತ್ತು ಮರ್ಯಾದೆ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ನಾವು ಹೇಳೋ ಮಾತುಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಿ. ಕೇಳಿಸ್ಕೊಂಡ್ರಂದ್ರಪ್ಪ, ನಮ್ಮ ಪಟೇಲರು ನಮ್ಮ ಪೊಲೀಸ್ನವರು ಹೇಳಿದ್ನಲ್ಲ, ದಯವಿಟ್ಟು ಅವ್ರು ಹೇಳೋದಕ್ಕೆ ಮನ್ನಣೆ ಕೊಡ್ಬೇಕು ನೀವು. ಅನಾವಶ್ಯಕ ಆ ಜಾಗಗಳಿಗೆ ಹೋಗಬೇಡಿ ಸ್ವಲ್ಪ ದಿವಸ. ಡ್ಯಾಮು ಹೆಚ್ಚುವರಿ ನೀರು ಬರುತ್ತಲ್ಲ, ಅದನ್ನೆಲ್ಲ ಹೊರಗಡೆ ಹೋಗಿ ಡ್ಯಾಮು ಅಚ್ಚುಕಟ್ಟಾಗಿರ್ಬೇಕು ನಮಗೆ. ನೀವ್ಯಾರು ಹೊಳೆ ದಂಡೆಗೆ ಹೋಗ್ಬಾರ್ದು ಅಂತ ಕೇಳ್ಕೊಂತೀನಪ್ಪ. ಹೊಸ ನೀರು ಬಂತು ಅಂತ ಹೇಳ್ಬಿಟ್ಟು ಈಜೊಡೆಗೆ ಹೋಗೋದು, ಮೇಲ್ಗಡೆ ಡ್ಯಾಮಿಂದ ಬಿದ್ದ ಫೋರ್ಸಿಗೆ ನೀರು ಬೀಳುತ್ತೆ, ನೀರೊಳಗೆ ಮೀನುಗಳು ಅರೆಬರೆ ಜೀವ ಹೋಗಿ ಬೀಳ್ತವೆ. ನಾನು ಭಾಳ ಸರಿ ನೋಡೀನಿ, ಜನಗಳು ಹೇಳಿ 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 ಸಾಕಾಗ್ಬಿಟ್ಟೈತೆ. ಅದು ಮರಗಳಿಗೆ ಓಡಿಸ್ಕೊಳ್ಳೋದು, ಬಂಡೆಗಳಿಗೆ ಓಡಿಸ್ಕೊಳ್ಳೋದು, ಪ್ರಾಣ ಹಾನಿ ಆಯ್ತು ಅಂದ್ರೆ ಯಾರು ತಾನೇ ಜವಾಬ್ದಾರಿ ಹೇಳಪ್ಪ? ನಿಮ್ಮ ಅಪ್ಪ ಅಮ್ಮ ಕೂತ್ಕೊಂಡು ಕಣ್ಣೀರು ಹಾಕ್ತಾರೆ ಬತ್ಲಾಗೆ. ಅವೆಲ್ಲ ಆಗ್ಬಾರ್ದು ಅಂತಂದ್ರೆ ನೀವು ಹೊಳೆ ಬದಿಗೆ ಹೋಗ್ಬಾರ್ದು ಅಷ್ಟೇ. ಈ ರೀತಿ ನಿಯಮಗಳನ್ನ ಮೀರಿ ಹೋಗೋದಾದ್ರೆ ಪೊಲೀಸ್ನವ್ರು ನೋಡ್ರೆ ನಿಮ್ಮ ಸೂಕ್ತ ಕ್ರಮ ಕೈಗೊಳ್ತಾರೆ, ನಾವೇನು ಮಾಡೋಕ್ಕಾಗಲ್ಲ ಅಷ್ಟೇ. ಸರಿ ಕಣ್ರಪ್ಪ, ನೀವು ಎಷ್ಟೊತ್ತು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಕುತ್ಕೊಂಡು ನಮ್ಮ ಸೂಚನೆಗಳನ್ನ ಆಲಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ಮೊದಲನೇದಾಗಿ Kariyappa ಮತ್ತು ಪುಟ್ಟರಂಗಜ್ಜ ಇದಾರಲ್ಲ, ಅವ್ರಿಗೆ ಭಾಳ thanks. ಅವರು ಈ ಸಭೆ ಬಂದಿದ್ದು ನನಗೆ ಭಾಳ ಖುಷಿ ಆಯಿತು. ತುಂಬ ಚೆನ್ನಾಗಿ ಏನು ಮಾತಾಡಿದೆ, ಭಾಳ ಚೆನ್ನಾಗಿ ಕೇಳಿಸ್ಕೊಂಡಿದ್ದಾರೆ. ಫಸ್ಟ್ ಅವ್ರಿಗೆ thanks. ಸರಿ, ನೀವೆಲ್ಲ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗ್ಬೋದು. ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಪೊಲೀಸ್ನವರೇ ಕೇಳ್ಬೋದು. ಏನೂ ಇಲ್ವಾ? ಸರಿ ಆಯಿತು, ಎಲ್ಲರೂ ನಿಧಾನಕ್ಕೆ ಹೋಗ್ಬರ್ರಿ.